ಹತ್ರ ಇಲ್ವಾ? ಆ, ಅದು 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 ಇದು ಪವರ್ ನೋಡಿ. ಪ್ರತಿಯೊಬ್ರು ಎಣ್ಣೆ ಹಾಕೊಂಬನ್ನಿ, ಎಣ್ಣೆ ಹಾಕ್ತಲೇ ಬನ್ರಿ, ಹೆಂಗೆ ಬನ್ರಿ, ಪ್ರತಿಯೊಬ್ರು ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದ್ರೆ ಆ ಕಂಟೆಂಟ್ ಇದೆಯಲ್ಲ ಬೈ, ಇದೆಲ್ಲ ಕನ್ನಡ ಇಂಡಸ್ಟ್ರಿ, ಇದೆಲ್ಲ ಕನ್ನಡ ಇಂಡಸ್ಟ್ರಿ ಶೇಕ್ ಆಗುವಂತ ಕಂಟೆಂಟ್ ಇದು. ಪ್ರತಿಯೊಬ್ರು ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಇವಾಗ ಈ ಸಿನಿಮಾ ನೋಡಿದ್ಮೇಲೆ ನಾನು ಈ ತರ ನೆಕ್ಸ್ಟ್ ಟ್ರೈ ಮಾಡ್ಬೇಕಲ್ಲ ಅಂತ ಅಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಅನ್ಕೋತಾರೆ. ಪ್ರತಿಯೊಬ್ಬರಿಗೂ ಗೂಸ್ ಬಂಪ್ಸ್ ಬರುತ್ತೆ, ಅಳು ಬರುತ್ತೆ, ನಗ್ತೀರಾ, ಕಾಮಿಡಿ ಇದೆ, ಪ್ರತಿಯೊಂದು ಸೀನು, ಪ್ರತಿಯೊಂದು ಎಮೋಷನ್ ಕವರ್ ಆಗಿರೋಂಥ ಸಿನಿಮಾ ಮಾದೇವ. ಇದಂತೂ ಬರ್ದಿಟ್ಕೊಳ್ಳಿ ಎಲ್ಲರೂ, ಪ್ರತಿಯೊಂದು ಎಮೋಷನ್ ಕವರ್ ಆಗಿದೆ ಅಷ್ಟೇ. ಪ್ರತಿ ಒಂದೇ ಒಂದು ಮಾತಾಡ್ತೀನಿ ಅಣ್ಣ, ಈ ನಡುವೆ ಜಾಸ್ತಿ ಆಗ್ಬಿಡಿದೆ ನಂದು ಬೊಜ್ಜು, ಈ ನಡುವೆ ಜಾಸ್ತಿ ಆಗ್ಬಿಡಿದೆ ನಂದು ಬೊಜ್ಜು. ಅರೆ ಎಲ್ಲಾರನ್ನು ಅಳಿಸ್ಬಿಟ್ಟಲ್ಲ ಅಣ್ಣ, ಬ್ಯಾತ ಪ್ರಜ್ಜು. ಏಯ್, ತುಂಬಾ ಖುಷಿ ಆಗ್ತಿದೆ ಡಾರ್ಲಿಂಗ್ ಸರ್. ಒಂದು ಸಲ ಬಂದು ಸಿನಿಮಾ ನೋಡಿ, ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನನಗೆ ಬೈಕೊಳ್ರಿ. ಇದು ನಾನು ಓಪನ್ ಆಗಿ ಓಪನ್ ಆಗಿ ಚಾಲೆಂಜ್ ಕೊಡ್ತಾ ಇದ್ದೀನಿ, ಚಾಲೆಂಜ್ ಓಪನ್ ಆಗಿ ಕೊಡ್ತಾ ಇದ್ದೀನಿ. ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನವಾಜ್ ಹೇಳಿದ್ ಬಂದ್ವಿ ಕಣೋ ಥೂ ಅಂತ ಅಂದ್ಬಿಟ್ಟು ನನಗೆ ಉಗಿರಿ. ಇದು ನನ್ನ ಓಪನ್ ಚಾಲೆಂಜ್. ತೊಡೆ ತಟ್ಕೊಂಡು ಹೇಳ್ತಾ ಇದ್ದೀನಿ, ಕನ್ನಡ ಇಂಡಸ್ಟ್ರಿಗೆ goose bumps goose bumps cinema ಬಂದಿದೆ. ಜೈ ಕನ್ನಡ ಮತ್ತು ಜೈ ಹಿಂದ್. ವಿನೋದನ ಆಕ್ಟಿಂಗು ಯಾರು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಯಾರು ನೋಡಿಲ್ಲ. ಒಬ್ರು ಆಕ್ಟಿಂಗು, ಒಬ್ರು ಅಯ್ಯೋ ಏನ್ ಇವ್ರು ಇಷ್ಟು ಮಸ್ತಾಗಿ ಆಕ್ಟಿಂಗ್ ಮಾಡ್ತಾರಲ್ಲ ಅಂದ್ರೆ ಈ ಕಡೆ ಅಯ್ಯೋ ಇವರು ಮಸ್ತಾಗಿ ಆಕ್ಟಿಂಗ್ ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು ಇವ್ರು ಆಕ್ಟಿಂಗ್ ಯಾರು ನೋಡ್ಬೇಕು, ಯಾರು ನೋಡ್ಬಾರ್ದು, ಯಾರನ್ನ ಮೆಚ್ಕೋಬೇಕು ಏನು ಹೇಳಕ್ಕಾಗಲ್ಲ. ಬೈ ಪೂರ್ತಿ ಒಂದ್ ಸಿನಿಮಾ ಸ್ಟಾರ್ಟ್ ಆದ್ರಿಂದ ಎಂಡ್ ಆಗೋವರೆಗೂ ನಾನು ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ, ಎಂಜಾಯ್ ಮಾಡ್ಬೇಕಂದ್ರೆ ಪ್ರತಿಯೊಬ್ರು ಹೋಗ್ತಾರೆ ಗೋವಾ, ಎಂಜಾಯ್ ಮಾಡ್ಬೇಕಂದ್ರೆ ಪ್ರತಿಯೊಬ್ರು ಹೋಗ್ತಾರೆ ಗೋವಾ. ನೋಡೋ ಪ್ರತಿಯೊಬ್ಬರಿಗೂ ಅಳೋ ಬರ್ಸೋ ಸಿನಿಮಾ ಮಹಾದೇವ. ಇದು ಚಾಲೆಂಜ್. ಇದು ಪ್ರತಿಯೊಬ್ರು ಕಣ್ಣಲ್ಲೂ ಕಣ್ಣು ಒದ್ದೆ ಆಗಿರುತ್ತೆ, ನಿಮಗೆ ಗೊತ್ತಿಲ್ಲದೇನೆ ಆಟೋಮೆಟಿಕ್ ನೀರ್ ಬರುತ್ತೆ. ಅಣ್ಣ ಸರ್ ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಸರ್, ಎಂತ ಸೀನ್ಗಳು ಎಂತ ಹೆಂಗ್ ತೆಗ್ದಿದ್ದೀರಾ ಅಂದ್ರೆ ಸರ್ ತುಂಬಾ ಖುಷಿ ಆಯ್ತು. ಪ್ರತಿಯೊಬ್ರು ಪ್ರತಿಯೊಬ್ರು ಹೇಳ್ತೀರಲ್ಲ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ ಸಿನಿಮಾನ. ಒಂದು ಸಲ ಬಂದು, ಇದು ಪ್ರಾಮಿಸ್ ಹೇಳ್ತಾ ಇದೀನಿ, ನಿಜ ಹೇಳ್ತೀನಿ, ಒಂದು ಸಲ ಬಂದ್ಬಿಟ್ಟು ಸಿನಿಮಾ ನೋಡಿ ಖುಷಿ ಪಡ್ತೀರಾ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಂತ ಒಳ್ಳೆ ಸಿನಿಮಾ ಬಂದಿದೆ ಅಲ್ಲ ಅಂತ ಅಂದ್ಬಿಟ್ಟು ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ, ಖುಷಿ ಪಡ್ತೀರಾ. ಆಚೆ ಬರ್ಬೇಕಾದ್ರೆ ಒಂದ್ ಕಡೆ ಪ್ರೌಡ್ ಫೀಲಿಂಗ್ ಇರುತ್ತೆ, ಇನ್ನೊಂದ್ ಕಡೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಏನಕ್ಕೆ ಏನು ಅದೆಲ್ಲ ಹೇಳಲ್ಲ, ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ, ನಿಮ್ಗೇನೆ ಗೊತ್ತಾಗುತ್ತೆ. ಸರ್ ನೆಕ್ಸ್ಟ್ ಲೆವೆಲ್ ಸರ್, ಒಂದೇ ಮಾತು ಸರ್, ಮತ್ತೆ ನೆಕ್ಸ್ಟ್ ಲೆವೆಲ್.
ನಿನ್ ಲೈನಲ್ಲಿ ನಡಿ ನಡಿ.
<laughs> Thank you.